ಏನ್ರಿಂದ ಮಾಡವ್ರು ಎಷ್ಟು ಲೈಕ್ ತಕೊಂಡಿರ್ಬೋದು ನಾವು ಇದು ಮಾಡ್ತಾ ಇದೇವ್ ನೋಡಿ ನಾವು ಲೆಕ್ಕದ್ ಕಂಡು ಕಾಣಲ್ಲೇಪರ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಎಲ್ಲಾ ಕೊಟ್ಟಿದ್ರೆ ಮೊಬೈಲ್ ಇವಾಗ ನಮ್ದು ಎಮ್ ಎಲ್ ಎಂದ್ರೆ ಎಮ್ ಎಲ್ ಎಲ್ಲಾ ಮಾಡ್ಸಲ್ಲ ಅಂತ ಹೇಳಿ ಎಲ್ಲ ಇನ್ಸ್ಪೆಕ್ಷನ್ ಆಗಲ್ಲ ಅಂತ ರೈತರ ಜನ ಇದ್ದೀವಿ ನಾವು ಅದೇ ಕೋರಿಕಾ ಹದಿನೈದು ಎಕರೆ ಸ್ಯಾಂಕ್ಷನ್ ಆಗೈತೆ ಸರ್ವೆ ಮಾಡ್ಬೇಕು ಅಂತ ಹೇಳ್ತಾವ್ರೆ ನಮ್ಗೆ ಯಾರು ಹೇಳಿಲ್ಲಲ್ಲ ನಾವೆಲ್ಲ ಅರ್ಜಿಗಳೆಲ್ಲ ಹಾಕಿದ್ದು ಡಿ ಸಿ ಹಾಕಿದ್ವಿ ಮೈಸ್ ಮೈಸೂರು ಆಫೀಸಾಗ ಹಾಕಿದ್ವಿ ತಾಲೂಕು ಆಫೀಸಾಗಿ ಎಲ್ಲ ಹಾಕಿದೀವಲ್ಲ ಎಲ್ರೂ ಬಂದಿದ್ರು ಬಂದಿದ್ರು ಇಲ್ಲಿ

పేపర్ ఏడు ఫోన్ లో కాదు పేపర్ ఇచ్చిన్నారు కదా ఫోన్ ఇవిడు మాకి సాలు ఇచ్చిన మీరు దులికి రాంటారు మీరు ఇరవై మీరు అదంతా చూడండి ఎట్లా సరే ఆ పిల్లలు నేను పిలుస్తాను రాసి ఆ జమీన్ లేక ఎవరు రమ్మండ్రీ మీతో తెలియదు కాబట్టి మీరు కదలకుండా పోండి ఇంకోసారి రావద్దండి రావాలంటే ఈ పక్క అంటూ పక్కన ఎవరు ఉన్నారు రమ్మనండి వచ్చినా కూడా ಮತ್ತೆ ಇಲ್ಲಿ ನಾವು ಮೂವತ್ತೈದರಿಂದ ನಲವತ್ತು ವರ್ಷದಿಂದ ನಾವು ಉಳುಮೆ ಮಾಡ್ತಾ ಇದ್ವಿ ಬಹಳ ರೈತರು ಮತ್ತು ಇವರು ಕ್ರೆಶರ್ ಕೃಷರ್ ಅವರು ಬಂದು ಇಲ್ಲಿ ನಾವು ಯಾರು ಹಿಂದೆ ಇದ್ದಾಗ ಬ್ರೌನ್ ಮುಖಾಲ್ ಮುಖಾಂತರ ಅಲ್ತೆ ಮಾಡಿ ಅವ್ರಿಗೆ ಇದು ಮಾಡಿಕೊಡ್ತಾ ಇದ್ದಾರೆ ಆದ್ದರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ ಸರ್ ಅವರೇ ಮಾತಾಡ್ತೀವಿ ಆ ಫಿಫ್ಟಿ ಸೆವೆನ್ ಅರ್ಜಿ ಹಾಕ್ಕೊಂಡಿದ್ದೀವಿ ಮತ್ತೆ ಸಿಂಗಾನಲ್ಲಿ ನಲವತ್ತೈದು ಗುಂಟಲ್ಲಿ ಐದ್ರೆ ಸರ್ವೆ ನಂಬರು ದೊಡ್ಡ ನೆಂಚರ್ಲಿ ಇನ್ನೂರ ಎಂಬತ್ತೇಳರಲ್ಲಿ ನಾವು ಅರ್ಜಿಗಲ್ಲ ಹಾಕ್ಕೊಂಡಿದ್ದೀವಿ ಆದ್ದರಿಂದ ನಮಗೆ ಬಡ ರೈತರಿಗೆ ಮಾಡ್ಕೊಡ್ಬೇಕಂತ ವಿನಂತಿ ಮಾಡ್ತೀವಿ ಅನ್ನಿ ಬೇಕು ಅದೇ ಅನ್ನಿ ಚಿಟ್ಟು ಅದ್ಯೂ ನಲ್ಪೈದು ನಲ್ಪೈದು ನಿಮ್ಮ ಅನುಭವಗಳನ್ನು ಉಂಟು ಅನುಭವಗಳನ್ನು ಸೇಸ್ಕೊಂಡು ಉಂಡು ನಿಮ್ಮ ಅರ್ಜಿ ಹೇಳ್ತೀವಿ ఇలాగ చేసి ఏడుకిచార్పెస్ కో ఒక ఆకి నిచ్చుకున్నాం నిచ్చుకున్నా నేను ఇష్టమనే వాళ్ళు అంట ఉన్నారు అట్లా వచ్చి ఆంటాడంగా వచ్చి అయినా కొంచెం అంటా జర్నాస్తి చేసుకొని కల్బతి తీరడం అంటండి నేను మే బి నిచ్చుకునే ఉండకైలా ఆ ఆది మా గమ్మ మార్తిని మా అక్కా పక్కా ఉండ నేను బాల్కుండా జిల్లా తిక్కు అట్లా వాళ్ళు అన్నిం వేసేట్లా చెప్పండి సార్ ఇంకొక 56 అంటే అదేం ప్రాజ్యం ఉండరా నీ పేర్ చెప్పురా నీ పేర్ చెప్పు నీ పేరేమే ఎంప్లాయర్ సార్ ಪಂಚಾಯತಿ ಜೆ ಪಿ ನಗರ ನಾವು ತಿಂಗಾಡಹಳ್ಳಿ ನಲವತ್ತೈದರಲ್ಲಿ ಉಳುವೆ ಮಾಡ್ತಾ ಇದ್ದೀವಿ ಅರ್ಜಿ ಹಾಕೊಂಡಿದ್ದೀವಿ ಎರಡು ಮೂರು ವರ್ಷದಿಂದ ಈ ಹೈದರಾಬಾದಿಂದ ಬಂದು ಇಲ್ಲಿ ಪ್ರೆಷರ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಯಾವಾಗಲೂ ಸರ್ವೈವ್ ಮಾಡೋದು ಮತ್ತು ನಮ್ಗೆ ಆಗೈತೆ ಅಂತ ಹೇಳೋದು ಸ್ಕೆಚ್ಗಳು ಹಾಕೋದು ಕಲ್ಲರ್ ಎಲ್ಲ ಮಾರ್ಕಗಳ್ ಹಾಕೋದು ಇದೆಲ್ಲ ಮಾಡಿ ರೈತರಿಗೆಲ್ಲ ಹಿಂಸೆ ಮಾಡ್ತಾ ಇದ್ದಾರೆ ನಾವು ಗಲಾಟೆ ಮಾಡಿದಾಗ ಬರೋದು ಮತ್ತು ನಾವು ಗಲಾಟೆ ಯಾರು ರೈತರು ಇಲ್ಲೇ ಇದ್ದಾಗ ಬಂದು ಇಲ್ಲಿ ಕಲ್ಲುಗಳು ಹಾಕಿ ಹೋಗ್ತಾ ಇದ್ದಾರೆ ಅವರು ಅದು ನೋಡ್ಕೊಳ್ತಾರೆ ಯಾರು ರೈತರಿಗಲ್ಲೋ ಹನ್ನೆರಡು ಗಂಟೆ ಇಲ್ಲಿ ಬರ್ತಾರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಎಲ್ಲ ಮಾರ್ಕ್ಗಳನ್ನು ಹಾಕ್ಕೊಂಡು ಹೋಗ್ತಾರೆ ನಾವು ಯಾರೆಲ್ಲ ನೋಡಿದ್ರೆ ಮಾತ್ರ ಗಲಾಟೆ ಮಾಡಿದ್ರೆ ಹೊಲ್ಟಾಯ್ತಾರೆ ಪರ್ಮಿಷನ್ ಕೇಳಿದ್ರೆ ತಹಶೀಲ್ದಾರ್ ಹತ್ರ ಯಾವುದು ಪಟ್ಟಿಲ್ಲ ಅಂತಾರೆ ಮತ್ತೆ ಇವರ ಸುಮ್ ಸುಮ್ಮನೆ ಬಂದು ಅಹ್ ಕಲ್ಲುಗಳ ಹಾಕ್ಬಿಟ್ಟು ಮಾರ್ಕ್ ಹಾಕ್ಬಿಟ್ಟು ಅಂತ ಇದ್ದಾರೆ ಸರ್